3 ಇಂಚ್ ಪಟ್ಟಿ, ಟೋಟಲ್ 11 ಇಂಚ್ ಬರ್ತೈತಿ. ಒಂದು 5 mm ದಪ್ಪನ ಚೈನ್ ಇರ್ತೈತಿ. ಅಕಸ್ಮಾತ್ ಕೆಲವೊಂದು ಯಾವ ಗಾಡಿಗೆ ಯಾವ ಥರ ಸೂಟ್ ಆಗ್ತೈತಿ ಆ ಥರ ನಾವು ಮಾಡ್ಕೊಡ್ತೀವಿ.
ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಟ್ರ್ಯಾಕ್ಟರ್ ಬಂಪರ್ ಬಗ್ಗೆ ಮಾಹಿತಿಯನ್ನು ನೀಡುತ್ತಾರೆ ಗುರುನಾಥ್ ಕಂಬಾರ್ ಅವರು. ನಿಮಗೂ ಈ ರೀತಿ ಹುಡ್ಡಾ ಬಂಪರ್ ಕಡಿಮೆ ಬೆಲೆಗೆ ಮಾಡಿಸಬೇಕಾ? ಹಾಗಾದರೆ ತಪ್ಪದೇ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಹಾಗೂ ಶ್ರೀ ಸಾಯಿ ಇಂಜಿನಿಯರಿಂಗ್ ವರ್ಕ್ಸ್ ಕಟಾಪುರ್ಗೆ ವಿಸಿಟ್ ಮಾಡಿ. ನಿಮ್ಮ ಟ್ರ್ಯಾಕ್ಟರ್ ಎಲ್ಲ ಕೆಲಸಗಳನ್ನು ಬಹಳ ಅಚ್ಚುಕಟ್ಟಾಗಿ ಮಾಡಿಕೊಡುತ್ತಾರೆ. ಹಾಗೂ ತಪ್ಪದೇ ವಿಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದರೆ ತಡ ಮಾಡದೆ ಬನ್ನಿ, ಗುರುನಾಥ್ ಕಂಬಾರ್ ಅವರು ಜಾನ್ ಡೀರೆ ಟ್ರ್ಯಾಕ್ಟರ್ ಬಂಪರ್ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ.
ನಮಸ್ಕಾರ ಸ್ನೇಹಿತರೆ, ಸ್ವಲ್ಪ ದಿವಸ ಗ್ಯಾಪ್ ಮಾಡಿದ್ವಿ, ಅದ್ರ ಸಂಬಂಧ ಈಗ ಜಸ್ಟ್ ಬಂದೈತಿ ಗಾಡಿ. ಬರ್ರಿ, ಇದು ಬಂದು ಜಾನ್ ಡೀರ್ ಗಾಡಿ, ಜಾನ್ ಡೀರ್ 5045D. ಇದು ನೋಡ್ಬೋದು ಸ್ನೇಹಿತರೆ. ಸೊ 45 ಗಾಡಿ ಇದು. ಇದು ಹೆಂಗಿರ್ಬೇಕಿದ್ರೆ ಅಂತಂದ್ರೆ ಇದಕ್ಕೆ ಬಂಪರ್ ಮಾಡೀವಿ. ಇದು ಬಂಪರ್ ಬಂದು 8 ಇಂಚಿನ ಚಾನಲು, 8 ಇಂಚಿನ ಚಾನಲು 3 ಇಂಚ್ ಪಟ್ಟಿ, ಟೋಟಲ್ 11 ಇಂಚ್ ಬರ್ತೈತಿ. ಸೊ ನೀವು ನೋಡ್ಬೋದು, ಇಲ್ಲೆಲ್ಲ ನಮ್ಮಲ್ಲಿ ಇನ್ನೂ ವರ್ಕ್ ಭಾಳ ಐತಿ, ಪೆಂಡಿಂಗ್ ಐತಿ. ಜಸ್ಟ್ ಹಂಗೆ ಮುಂಜಾನೆ ಇರಲಿ ಅಂತಂದು ಅನ್ಕೊಂಡು ನಾವು ವಿಡಿಯೋ ಮಾಡ್ಕೊಂಡಿದ್ದು. ಸೊ ಹಚ್ಚಿವಪ್ಪ ಅಂದ್ರೆ ಪಟ್ಟಿ ಸತ್ತಿಗೆ ಏನು ಪ್ಲೇನ್ ಗೊತ್ತಾಗಲ್ಲ. ಸೊ ಆ ಥರ ನಾವು ಮಾಡಿರ್ತೀವಿ. ಹಾಂ, ಏನು ಏಕ ಚಾನಲ್ ಈ ಥರ ಅನ್ಬೇಕು ಆ ಥರ. ಸೊ ಇವೆಲ್ಲ ಚೈನ್ ಬಂದು 5 mm ದಪ್ಪನ ಚೈನ್ ಇರ್ತೈತಿ. ಅಕಸ್ಮಾತ್ ಕೆಲವೊಂದು ಏನಿರ್ತವಪ್ಪ ಅಂತಂದ್ರೆ ಮಾಡ್ಯವಪ್ಪ ಅಂತಂದ ತಕ್ಷಣ ಟೈರ್ನಾಗ ಸಿಕ್ಕೊಂಡು ಕಿತ್ತು ಹೋಗುವಂಥ ಚಾನ್ಸಸ್ ಇರ್ತೈತಿ ಹಿಂಗಿರ್ಬೇಕಿದ್ರೆ. ಸೊ ಇದು 2 ಇಂಚಿನ ಕೋಡು, 4 ಇಂಚಿನ ಗಟ್ಟು ಬರ್ತೈತಿ. ಸೊ ಇವಕ್ಕೆಲ್ಲ ಸಿಂಪಲ್ ಆಗಿ ಗಾಡಿ ಸಣ್ಣದೈತೆ ಅನ್ನೋ ಕಾರಣಕ್ಕೆ 8 8 ಮಾಡ್ಕೊಂಡೈತಿ ಇದಕ್ಕೆ. ಸೊ ಹಿಂಗಿರ್ಬೇಕಿದ್ರೆ ಅಂತಂದ್ರೆ ಕಂಬ ಗಿಂಬೆಲ್ಲ ಹೆವಿ ರಿಜಿಡ್ ಬರ್ತೈತಿ. ಇದಕ್ಕೊಂದು ಸರ್ಕಲ್ ಬರ್ತೈತಿ, ಸರ್ಕಲ್ ಮಾಡ್ಕೊಡ್ತೀವಿ. ನೆಕ್ಸ್ಟ್ ಇದಕ್ಕೆ ಇನ್ನೂ ಕ್ಲ್ಯಾಂಪ್ ಬರ್ತೈತಿ, ಒಳ್ಳೆ ಇವಕ್ರದಂತರ ಸಪೋರ್ಟಿಂಗ್ ಬರ್ತೈತಿ. ಸೊ ನೀವೆಲ್ಲ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಯಾವ ಗಾಡಿ ಯಾವ ಥರ ಸೂಟ್ ಆಗ್ತೈತಿ ಆ ಥರ ನಾವು ಮಾಡ್ಕೊಡ್ತಿರ್ತೀವಿ. ಇದಕ್ಕೆ ಈಗ ಸದ್ಯ ನೋಡಿದ್ರೆ ಆ್ಯಕ್ಚುಲಿ 45 ಗಾಡಿಪ್ಪ ಅಂತಾರೆ ವೇಟ್ ಆಗ್ತೈತಿ ಅಂತ ಅನ್ಬೋದು. ಬಟ್ ಇದ್ರದ್ದು ಏನೈತಿ ಬಾನೆಟ್ ಎಲ್ಲ ಸೇಮ್ ಇಟ್ಟಿರ್ತಾರೆ, ದೊಡ್ಡ ಗಾಡಿಗೆ ಆಯ್ತು ಅದಕ್ಕಾಯ್ತು ಯಾವ ಥರ ಐತಿ ಏನಿಲ್ಲ ಅಂತನ್ನೋ ಕಾರಣಕ್ಕೆ. ಹಿಂಗಿರ್ಬೇಕಿದ್ರೆ ಯಾರಿಗಾದರೂ ಬಂಪರ್ ಗಿಂಪರ್ ಬೇಕು ಅಂತಂದ್ರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿರಿ. ಕಾಂಟ್ಯಾಕ್ಟ್ ನಂಬರ್ ಮೇಲೆ ಡಿಸ್ಪ್ಲೇ ಮೇಲೆ ಕೊಟ್ಟಿರ್ತೀವಿ. ಶ್ರೀ ಸಾಯಿ ಇಂಜಿನಿಯರಿಂಗ್ ವರ್ಕ್ಸ್, ಕಾಟಾಪುರ್. ಇದು ಬಂದು ತಾಲೂಕು ಬದಾಮಿ ತಾಲೂಕು, ಕಾಟಾಪುರ್ ಗ್ರಾಮ. ಇದು ಡಿಸ್ಟಿಕ್ ಬಂದು ಬಾಗಲಕೋಟೆ ಡಿಸ್ಟಿಕ್, ಬಾಗಲಕೋಟೆ ಡಿಸ್ಟಿಕ್ಕು, ಬದಾಮಿ ತಾಲೂಕು, ಕಾಟಾಪುರ್ ಅಂತೇಳಿ. ಮೇಲೆ ಡಿಸ್ಪ್ಲೇ ಮೇಲೆ ನಂಬರ್ ಬರ್ತಿರ್ತಾವೆ, ಆ ನಂಬರಿಗೆ ಕಾಲ್ ಮಾಡಿರಿ ಯಾರಿಗಾನ ಬೇಕು ಅಂತಂದ್ರೆ. ಇದ್ರ ಬಗ್ಗೆ ಪೂರ್ತಿ ಎಲ್ಲ ಸಂಪೂರ್ಣವಾದಂಥ ಮಾಹಿತಿ ಕೊಡ್ತೀವಿ. ನೆಕ್ಸ್ಟ್ ಇದು ಬಂದು ಏನೈತಿ ಅಂತಂದ್ರೆ ಬರೀ ಬಂಪರ್ ಅಲ್ಲ, ಇನ್ಮೇಲೆ ಹುಡ್ಡ ರೆಡಿ ಆಗೋದೈತಿ, ಇನ್ನೊಂದು 2 ದಿನದಾಗ ರೆಡಿ ಆಕೈತಿ. ಇದ್ರ ಪೂರ್ತಿ ವಿಡಿಯೋ ನಿಮ್ಗೆ ಮಾಡಿ ಹಾಕ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ವ್ಯೂಸ್ ಜಾಸ್ತಿ ಬರಲಿ. ನಮಸ್ಕಾರ.